ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಮಹಾವಿಷ್ಣುವಿನ ಸುದರ್ಶನ ಚಕ್ರದ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಹಾವಿಷ್ಣುವಿನ ಸುದರ್ಶನ ಚಕ್ರದ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಮಹಾವಿಷ್ಣುವನ್ನು ನಾವು ನೋಡಿದಾಗ ನಮಗೆ ಮೊದಲು ನೆನಪಾಗುವುದು ಸುದರ್ಶನ ಚಕ್ರ. ಸುದರ್ಶನ ಚಕ್ರವೆಂದರೆ ಅದುವೇ ಮಹಾವಿಷ್ಣುವಿನ ರೂಪ. ವಿಷ್ಣು ಸುದರ್ಶನ ಚಕ್ರವನ್ನು ಯಾವ ಕಾರಣಕ್ಕಾಗಿ ಹೊಂದಿದ್ದಾನೆ ಹಾಗೂ ಮಹಾವಿಷ್ಣುವಿನ ಬಳಿ ಸುದರ್ಶನ ಚಕ್ರ ಹೇಗೆ ಬಂತು, ಸುದರ್ಶನ ಚಕ್ರದ ಮಹತ್ವವೇನು, ಸುದರ್ಶನ ಚಕ್ರದ ಪ್ರಯೋಜನಗಳಾದರೂ ಏನು ಅನ್ನೋದನ್ನ ಈಗ ನಿಧಾನವಾಗಿ ತಿಳಿಯೋಣ. ಸ್ನೇಹಿತರೆ, ಆಕಾಶ ಮತ್ತು ಭೂಮಿಯಲ್ಲಿ ಇದುವರೆಗೆ ಬಳಸಿದ ಅತ್ಯಂತ ಶಕ್ತಿಶಾಲಿ ಆಯುಧಗಳಲ್ಲಿ ಸುದರ್ಶನ ಚಕ್ರ ಕೂಡ ಒಂದು ಎಂದು ಪರಿಗಣಿಸಲಾಗುತ್ತದೆ. ಸುದರ್ಶನ ಚಕ್ರವನ್ನು ಸು ಮತ್ತು ದರ್ಶನ ಎಂಬ ಎರಡು ಪದಗಳಿಂದ ಪಡೆಯಲಾಗಿದೆ. ಇದರರ್ಥ ಸು ಎಂದರೆ ಶುಭ, ದರ್ಶನ ಎಂದರೆ ದೃಷ್ಟಿ, ಸುದರ್ಶನ ಎಂದರೆ ದೈವಿಕ ದೃಷ್ಟಿ ಎಂದರ್ಥ. ಸುದರ್ಶನ ಚಕ್ರಕ್ಕೆ ಪ್ರತಿಸ್ಪರ್ಧಿಯಾಗುವ ಬೇರೆ ಯಾವುದೇ ಆಯುಧವಿದ್ದರೆ ಅದು ಶಿವನ ತ್ರಿಶೂಲ ಮಾತ್ರ. ಋಗ್ವೇದ, ಯಜುರ್ವೇದ ಮತ್ತು ಪುರಾಣಗಳ ಪ್ರಾಚೀನ ಹಿಂದೂ ವೈದಿಕ ಗ್ರಂಥಗಳಲ್ಲಿ ಸುದರ್ಶನ ಚಕ್ರದ ಉಲ್ಲೇಖವನ್ನು ನೋಡಬಹುದು. ಸ್ನೇಹಿತರೆ, ಸುದರ್ಶನ ಚಕ್ರವನ್ನು ಶತ್ರುಗಳನ್ನು ನಾಶ ಮಾಡುವ ಅಂತಿಮ ಅಸ್ತ್ರವೆಂದು ವಿವರಿಸಲಾಗಿದೆ. ಅಸುರರು, ರಾಕ್ಷಸರನ್ನು ಮತ್ತು ವಿಕೃತಾತ್ಮವನ್ನು ಇದು ನಾಶ ಮಾಡುತ್ತದೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಅಗ್ನಿದೇವರಿಂದ ಸುದರ್ಶನ ಚಕ್ರವನ್ನು ಪಡೆದನು ಎಂದು ಹೇಳಲಾಗುತ್ತದೆ. ಶ್ರೀಕೃಷ್ಣ ವಿಷ್ಣುವಿನ ಎಂಟನೆಯ ಅವತಾರ. ಸುದರ್ಶನ ಚಕ್ರದ ಬಗ್ಗೆ ಕೆಲವು ವಿವರಗಳಿವೆ. ಅದರ ಬಗ್ಗೆ ನಮ್ಮಲ್ಲಿ ಕೆಲವರಿಗೆ ಸಂಪೂರ್ಣ ಅರಿವು ಇಲ್ಲದಿರಬಹುದು. ಆದರೆ ಈ ಶಕ್ತಿಯುತ ಆಯುಧವು ಕೆಲವು ನಂಬಲಾಗದ ವೈಶಿಷ್ಟ್ಯಗಳನ್ನು ಹೊಂದಿದೆ. ಸುದರ್ಶನ ಚಕ್ರವು ಐದು ಅದ್ಭುತ ಲಕ್ಷಣಗಳನ್ನು ಹೊಂದಿವೆ. ಸ್ನೇಹಿತರೆ, ಸುದರ್ಶನ ಚಕ್ರವನ್ನು ಕಾಸ್ಮಿಕ್ ಜಗತ್ತಿನಲ್ಲಿ ಬಳಸಿದ ಅತ್ಯಂತ ಶಕ್ತಿಶಾಲಿ ಅಸ್ತ್ರಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಈ ದೈವಿಕ ಚಕ್ರವು ನೂರ ಎಂಟು ಗಮನಾರ್ಹ ಅಂಚುಗಳನ್ನು ಹೊಂದಿದೆ ಮತ್ತು ನಂಬಲಾಗದ ವೇಗದಲ್ಲಿ ಚಲಿಸುತ್ತದೆ ಎನ್ನುವ ನಂಬಿಕೆಯೂ ಸಹ ಇದೆ. ಸ್ನೇಹಿತರೆ, ನಾವು ಒಮ್ಮೆ ಕಣ್ಣು ಮಿಟುಕಿಸುವ ಹೊತ್ತಿಗೆ ಚಕ್ರವು ಲಕ್ಷಾಂತರ ಯೋಜನೆಗಳನ್ನು, ಅಂದರೆ ಒಂದು ಯೋಜನೆ is equal to ಎಂಟು ಕಿಲೋಮೀಟರ್ ಗಳಷ್ಟು ವೇಗವಾಗಿ ಪ್ರಯಾಣಿಸುತ್ತದೆ ಎಂದು ಹೇಳಲಾಗಿದೆ. ಸುದರ್ಶನ ಚಕ್ರವು ಎರಡು ಸಾಲುಗಳಲ್ಲಿ ಲಕ್ಷಾಂತರ ಸ್ಟ್ರೈಕ್ಗಳನ್ನು, ಅಂದರೆ ಮುಳ್ಳುಗಳನ್ನು ಹೊಂದಿದ್ದು ಅದು ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲ, ಸುದರ್ಶನ ಚಕ್ರವು ವಿಷ್ಣುವಿನ ಸಮಾನ ಶಕ್ತಿಯನ್ನು ಹೊಂದಿರುತ್ತದೆ ಮತ್ತು ಮಹಾವಿಷ್ಣುವಿನ ಬಲ ತೋರು ಬೆರಳಿನಲ್ಲಿ ಇರುತ್ತದೆ. ಪವಿತ್ರ ಚಕ್ರವು ಬಹಳ ಶುಭ ಎಂದು ನಂಬಲಾಗಿದೆ. ಸುದರ್ಶನ ಚಕ್ರವು ನಾವು ಎಸೆದರೆ ಚಲಿಸುವುದಿಲ್ಲ. ಬದಲಾಗಿ ಚಕ್ರವು ಸಂಪೂರ್ಣ ವಿಷ್ಣುವಿನ ಇಚ್ಛಾಶಕ್ತಿಯ ಮೂಲಕ ಚಲಿಸುತ್ತದೆ. ಇದು ಚಿಂತನೆಯಿಂದ ಮಾತ್ರ ನಿಯಂತ್ರಿಸಬಹುದು ಅಥವಾ ನಡೆಸಬಹುದು. ಸುದರ್ಶನ ಚಕ್ರವು ಅಪಾರವಾದ ಆಧ್ಯಾತ್ಮಿಕ ಮತ್ತು ಅತೀಂದ್ರಿಯ ಶಕ್ತಿಯನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಪವಿತ್ರ ಚಕ್ರವು ನಿರಂತರ ಚಲನೆಯಲ್ಲಿರುತ್ತದೆ ಮತ್ತು ಇದನ್ನು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವನ ಸಂಯೋಜಿತ ಶಕ್ತಿಗಳಿಂದ ರಚಿಸಲಾಗಿದೆ ಎಂದು ಸಹ ಹೇಳಲಾಗುತ್ತದೆ. ಸ್ನೇಹಿತರೆ, ತಪ್ಪು ಮಾಡಿದವರನ್ನು ಸಂಹಾರ ಮಾಡದೆ ಬಿಡದು ಸುದರ್ಶನ ಚಕ್ರ. ಸುದರ್ಶನ ಚಕ್ರವು ಮನಸ್ಸು ಮತ್ತು ಆಲೋಚನೆಯ ಶಕ್ತಿಯನ್ನು ಹೊಂದಿದೆ. ಇದು ಬೆರಳನ್ನು ಬಿಟ್ಟ ನಂತರ ಹಿಂದಿರುಗಿ ನೋಡುವುದಿಲ್ಲ. ಚಕ್ರವು ಶತ್ರುಗಳ ಹಿಂದೆ ಹೋಗಿ ಅವರನ್ನು ಬೆನ್ನಟ್ಟುತ್ತದೆ. ಅದು ತನ್ನ ಕಾರ್ಯವನ್ನು ಪೂರ್ಣಗೊಳಿಸದ ಹೊರತು ಅದು ಮಾಲೀಕನಲ್ಲಿಗೆ ಹಿಂದಿರುಗಿ ಬರುವುದಿಲ್ಲ. ಸುದರ್ಶನ ಚಕ್ರವು ಒಮ್ಮೆ ಬೆರಳನ್ನು ಬಿಟ್ಟ ನಂತರ ಶತ್ರುಗಳನ್ನು ಪಟ್ಟು ಬಿಡದೆ ಬೆನ್ನಟ್ಟುತ್ತಾ ಹೋಗಿ ಅವುಗಳನ್ನು ನಾಶ ಮಾಡುತ್ತದೆ. ಅದರ ಕೋಪದಿಂದ ತಪ್ಪಿಸಿಕೊಳ್ಳಲು ಯಾವುದೇ ಮಾರ್ಗವಿಲ್ಲ. ಓಡಾಡುವುದನ್ನು ನಿಲ್ಲಿಸಿ ಚಕ್ರಕ್ಕೆ ಶರಣಾಗುವುದು ಒಂದೇ ಆಯ್ಕೆಯಾಗಿದೆ. ಮಹಾವಿಷ್ಣುವು ತಾವು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಿದಾಗ ಮಾತ್ರ ರಕ್ಷಣೆಗೆ ಬರುತ್ತಾನೆ. ಸ್ನೇಹಿತರೆ, ಶ್ರೀಕೃಷ್ಣ ದ್ವಾಪರ ಯುಗದಲ್ಲಿ ಸುದರ್ಶನ ಚಕ್ರವನ್ನು ಹೊಂದಿದ್ದ. ಅದು ವಿಷ್ಣುವಿನ ಎಂಟನೆಯ ಅವತಾರವಾಗಿದ್ದು, ಅಗ್ನಿದೇವರಿಂದ ಈ ಶಕ್ತಿಶಾಲಿ ಆಯುಧವನ್ನು ಮಹಾವಿಷ್ಣು ಪಡೆದುಕೊಳ್ಳುತ್ತಾನೆ. ಮಹಾನ್ ಋಷಿ ಪರಶುರಾಮನು ಶ್ರೀಕೃಷ್ಣನಿಗೆ ಸುದರ್ಶನ ಚಕ್ರವನ್ನು ಹೇಗೆ ಕರಗತ ಮಾಡಿಕೊಳ್ಳಬೇಕೆಂದು ಕಲಿಸಿದನು ಎಂದು ನಂಬಲಾಗಿದೆ. ಸ್ನೇಹಿತರೆ, ಪುರಾಣಗಳಲ್ಲಿ ಮಹಾವಿಷ್ಣು ಸುದರ್ಶನ ಚಕ್ರವನ್ನು ಹೊಂದಿರಲಿಲ್ಲ ಎಂದು ಹೇಳಲಾಗುತ್ತದೆ. ದೇವತೆಗಳಿಗೆ ರಾಕ್ಷಸರು ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದರು. ದೇವತೆಗಳು ಸಹಾಯಕ್ಕಾಗಿ ವಿಷ್ಣುವನ್ನು ಸಂಪರ್ಕಿಸಿದರು. ಅಸುರರನ್ನು ಸೋಲಿಸಲು ಮಹಾವಿಷ್ಣುವಿಗೆ ಸಂಪೂರ್ಣ ಶಕ್ತಿ ಇದೆ ಎಂದು ಖಚಿತವಾಗಿರದ ಕಾರಣ ಅವನು ಶಿವನನ್ನು ಸಂಪರ್ಕಿಸಿದನು. ಮಹಾವಿಷ್ಣುವು ಸಾವಿರಾರು ವರ್ಷಗಳಿಂದ ಶಿವನನ್ನು ಪ್ರಾರ್ಥಿಸಿದನು ಮತ್ತು ಅಂತಿಮವಾಗಿ ವಿಷ್ಣುವಿನ ಭಕ್ತಿಯಿಂದ ಸಂತಸಗೊಂಡ ಶಿವನು ಅಸುರರನ್ನು ಸೋಲಿಸುವ ವರವನ್ನು ಕೊಟ್ಟನು ಮತ್ತು ಅವನಿಗೆ ಸುದರ್ಶನ ಚಕ್ರವನ್ನು ಅರ್ಪಿಸಿದನು. ವಿಷ್ಣು ತನ್ನ ಎಲ್ಲ ಅವತಾರಗಳಲ್ಲಿ ಸುದರ್ಶನ ಚಕ್ರವನ್ನು ತನ್ನ ಬಲ ತೋರು ಬೆರಳಿನಲ್ಲಿ ಹಿಡಿದುಕೊಂಡಿದ್ದಾನೆ. ಸ್ನೇಹಿತರೆ, ಸುದರ್ಶನ ಚಕ್ರವು ಶಕ್ತಿಯ ಸಂಕೇತವಾಗಿದೆ ಮತ್ತು ದುಃಖಕ್ಕೆ ಕಾರಣವಾಗುವ ಯಾವುದೇ ನಕಾರಾತ್ಮಕ ಅಥವಾ ದುಷ್ಟ ಶಕ್ತಿಗಳನ್ನು ನಾಶ ಮಾಡುವ ಮತ್ತು ನಿರಾಕರಿಸುವ ಗುರಾಣಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಸುದರ್ಶನ ಚಕ್ರದ ಪ್ರಬಲ ಗುಣವೆಂದರೆ ಪಾಪಗಳನ್ನು ನಾಶ ಮಾಡುವುದು. ಸುದರ್ಶನ ಚಕ್ರದ ಉಗಮದ ಬಗ್ಗೆ ಅನೇಕ ಊಹಾಪೋಹಗಳು ಇದ್ದರೂ ಸುದರ್ಶನ ಚಕ್ರ ಬೇರೆ ಯಾರೂ ಅಲ್ಲ, ಅವನು ಮಹಾವಿಷ್ಣು. ಅವರು ಪ್ರಬಲ ಮತ್ತು ಅವಿನಾಶಿಯಾದ ಸುದರ್ಶನ ಚಕ್ರವನ್ನು ಚಲಾಯಿಸುವುದರಿಂದ ಮಹಾವಿಷ್ಣುವನ್ನು ಸುದರ್ಶನ ಎಂದು ಸಹ ಕರೆಯಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾವಿಷ್ಣುವಿನ ದೈವಿಕ ಹಾಗೂ ಅತೀಂದ್ರಿಯ ಶಕ್ತಿಯಿಂದ ಕೆಟ್ಟದ್ದನ್ನು ನಾಶ ಮಾಡುವ ಗುಣಗಳು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಹಾಗೂ ಚಾನಲ್ಗೆ ಪ್ರೋತ್ಸಾಹ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.